ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಟ್ರಾಫಿಕ್ ಪೊಲೀಸರ ಎಡವಟ್ಟಿಗೆ ಮಂಡ್ಯದಲ್ಲಿ 3 ವರ್ಷದ ಕಂದಮ್ಮ ಬಲಿ ಆಯಿತು. ಈಗ ಪರಿಹಾರ ಕೊಡಬಹುದು, ಸಾಂತ್ವನ ಹೇಳಬಹುದು, ಏನೇ ಮಾಡಬಹುದು, ಆದರೆ ಹೋದಂಥ ಮಗುವಿನ ಪ್ರಾಣವನ್ನು ವಾಪಸ್ ತರೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ತಂದೆ ತಾಯಿಯ ಸಂಕಟ ಇದೆಯಲ್ಲ, ಅದು ಜೀವನ ಪರ್ಯಂತ ಆಗಿರುವಂಥ ಸಂಕಟ. ಅದರ ಬೆನ್ನಲ್ಲೇ ಪೊಲೀಸ್ ಇಲಾಖೆ ಸ್ವಲ್ಪ ಮಟ್ಟಿಗೆ ಎಚ್ಚೆತ್ತುಕೊಂಡ ಹಾಗೆ ಕಾಣಿಸ್ತಾ ಇದೆ. ಪೊಲೀಸ್ ಮಹಾನಿರ್ದೇಶಕರಾಗಿರುವಂಥ MA Salim ಇದೀಗ ಟ್ರಾಫಿಕ್ ಪೊಲೀಸರಿಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಜೊತೆಗೆ ಖಡಕ್ಕಾದಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಸುತ್ತೋಲೆಯಲ್ಲಿ ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಲಾಗಿದೆ. ಆದರೆ ಆ ಸುತ್ತೋಲೆ ಕೇವಲ ಪೇಪರ್ಗೆ ಮಾತ್ರ ಸೀಮಿತ ಆಗಬಾರದು, ಅದು ಕಾರ್ಯರೂಪಕ್ಕೆ ಬರಬೇಕಾಗತ್ತೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಈ ರೀತಿಯಾಗಿ ಸುತ್ತೋಲೆಯನ್ನು ಹೊರಡಿಸ್ತಿರೋದು ಪ್ರಥಮ ಬಾರಿಗಲ್ಲ. ಈ ಹಿಂದೆಯೂ ಕೂಡ ಪೊಲೀಸ್ ಮಹಾನಿರ್ದೇಶಕರೊಬ್ಬರು ಇದೇ ರೀತಿಯಾದಂಥ ಸುತ್ತೋಲೆಯನ್ನು ಹೊರಡಿಸಿದ್ರು, ಇದೇ ರೀತಿಯಾಗಿ ಖಡಕ್ಕಾದಂಥ ಸೂಚನೆಯನ್ನು ಕೊಟ್ಟಿದ್ರು. ಆದರೆ ಆ ಸೂಚನೆ ಕೇವಲ ಪೇಪರ್ಗೆ ಮಾತ್ರ ಸೀಮಿತ ಆಯಿತು. ಟ್ರಾಫಿಕ್ ಪೊಲೀಸರು ಆ ಯಾವ ನಿಯಮವನ್ನು ಕೂಡ ಪಾಲನೆಯನ್ನ ಮಾಡ್ತಾ ಇರಲಿಲ್ಲ. ಆದರೆ ಈ ಬಾರಿ ಆ ನಿಯಮ ಪಾಲನೆ ಆಗುವಂತೆ ಮಾಡೋದು ಜನಸಾಮಾನ್ಯರ ಕರ್ತವ್ಯ, ಹಾಗೆ ಜವಾಬ್ದಾರಿ ಕೂಡ ಹೌದು. ಈಗೇನಾದ್ರೂ ಪೊಲೀಸರು ಆ ಸುತ್ತೋಲೆಯನ್ನ ಮೀರಿ ಅಥವಾ ಖಡಕ್ ಸೂಚನೆಯನ್ನ ಮೀರಿ ವಾಹನಗಳ ತಪಾಸಣೆಯನ್ನ ಮಾಡೋದಕ್ಕೆ ಬಂದ್ರು ಅಂತಾದ್ರೆ ಜನ ಪ್ರಶ್ನೆಯನ್ನ ಮಾಡಬೇಕಾಗತ್ತೆ. ಜನರ ಪ್ರಶ್ನೆಗೆ ಟ್ರಾಫಿಕ್ ಪೊಲೀಸರೇನಾದ್ರೂ ಕೇರ್ ಮಾಡಿಲ್ಲ ಅಂತಾದರೆ ಅಲ್ಲಿಗೆ ಬಹಳ ಸ್ಪಷ್ಟ, ಇಲ್ಲಿ ಅಧಿಕಾರಿಗಳ ಮಾತಿಗೆ ಬೆಲೆ ಇಲ್ಲ, ಇಲ್ಲಿ ಯಾವುದೂ ಕೂಡ ಸರಿ ಇಲ್ಲ, ಯಾವುದೂ ಕೂಡ ಯಾರ ಕಂಟ್ರೋಲಲ್ಲೂ ಕೂಡ ಇಲ್ಲ, ಮನಸ್ಸಿಗೆ ಬಂದ ಹಾಗೆ ಇಲ್ಲೆಲ್ಲವೂ ಕೂಡ ನಡೆಯುತ್ತೆ ಅಂತ ಹೇಳಿ. ಹಾಗೇನಾದ್ರೂ ಆಯ್ತು ಅಂತಾದ್ರೆ ನಿಮಗೆ ಸೋಷಿಯಲ್ ಮೀಡಿಯಾ ವೇದಿಕೆ ಇರುತ್ತೆ, ಟ್ವಿಟ್ಟರು, ಹೀಗೆ ಬೇರೆ ಬೇರೆ ಪೇಜ್ಗಳಿರುತ್ತೆ. ಅದರಲ್ಲಿ ಸಂಬಂಧಪಟ್ಟಂಥವ್ರನ್ನ ಟ್ಯಾಗ್ ಮಾಡಿ ನೀವು ಧ್ವನಿ ಎತ್ತೋದಿಕ್ಕೆ ಶುರು ಮಾಡ್ಕೊಳ್ಳಿ. ಈ ಸುತ್ತೋಲೆ ಕೇವಲ ಪೇಪರ್ಗೆ ಮಾತ್ರ ಸೀಮಿತ ಆಗದೆ ಅದು ಕಾರ್ಯರೂಪಕ್ಕೆ ಬರುವಂತೆ ಈಗ ಜನಸಾಮಾನ್ಯರು ಮಾಡಲೇಬೇಕಾಗಿದೆ. ಹಾಗೇನಾದರೂ ಟ್ರಾಫಿಕ್ ಪೊಲೀಸರು ಅದೆಲ್ಲವನ್ನು ಕೂಡ ಮೀರಿ ಇನ್ನೇನೋ ಮಾಡೋದಕ್ಕೆ ಬಂದ್ರು ಅಂತಾದ್ರೆ ನಾವೆಲ್ಲರೂ ಕೂಡ ಧ್ವನಿ ಎತ್ತಲೇಬೇಕು.
ಬಂಧುಗಳೇ ನಮಸ್ಕಾರ.
ಬರೀ ಹಿನ್ನೆಲೆ ಧ್ವನಿ ಮೂಲಕ ಅಥವಾ ವಾಯ್ಸ್ ಓವರ್ ಮೂಲಕ ನೀವು ಯೂಟ್ಯೂಬ್ ಚಾನಲ್ ಅನ್ನ ಕ್ರಿಯೇಟ್ ಮಾಡಿ ನೀವು ಅದರಲ್ಲಿ ಸಕ್ಸಸ್ ಆಗಬಹುದು, ಜೊತೆಗೆ ಅದರಲ್ಲಿ ಹಣ ಕೂಡ ಗಳಿಸಬಹುದು. ಹಾಗಾದ್ರೆ ವಾಯ್ಸ್ ಓವರ್ ಕೊಡೋದು ಹೇಗೆ, ಅದರ ಟೆಕ್ನಿಕ್ಸ್ಗಳು ಏನು, ಅದಕ್ಕೇನಾದ್ರೂ ಪ್ರಾಕ್ಟೀಸ್ ಮಾಡಬೇಕಾ, ಆ ಎಲ್ಲ ವಿವರ ಒಂದು ವಿಡಿಯೋದಲ್ಲಿದೆ. ಆ ವಿಡಿಯೋ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಅದನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ನಾನು ಕೂಡ ಆರಂಭದಲ್ಲಿ ಬರೀ ಹಿನ್ನೆಲೆ ಧ್ವನಿ ಮೂಲಕವೇ ಯೂಟ್ಯೂಬ್ ನಲ್ಲಿ ಒಂದು ಹಂತಕ್ಕೆ ಯಶಸ್ಸನ್ನ ಗಳಿಸಿದ್ದೆ. ಹಾಗಾಗಿ ಒಂದಷ್ಟು ಟಿಪ್ಸ್ ಅನ್ನ ಆ ವಿಡಿಯೋದಲ್ಲಿ ನಿಮಗೆ ನೀಡ್ತೀನಿ. ಹಾಗಾದ್ರೆ ಸುತ್ತೋಲೆಯಲ್ಲಿ ಇರುವಂತಹ ಪ್ರಮುಖ ವಿಚಾರಗಳು ಏನೇನು ಅದೊಂದೊಂದಾಗಿ ಗಮನಿಸ್ತಾ ಹೋಗೋಣ. ಮೊದಲ ಅಂಶ, ಯಾವುದೇ ಕಾರಣ ಇಲ್ಲದೆ ವಾಹನಗಳನ್ನು ತಡೆದು ತಪಾಸಣೆಯನ್ನ ಮಾಡುವ ಹಾಗಿಲ್ಲ, ಸುಖ ಸುಮ್ಮನೆ ಅಡ್ಡ ಹಾಕುವ ಹಾಗಿಲ್ಲ. ಹಿಂದೆ ಏನಾಗ್ತಿತ್ತು ಅಂದ್ರೆ, ಯಾವುದೋ ಒಂದು ವೆಹಿಕಲ್ ಬರುವಂತ ಸಂದರ್ಭದಲ್ಲಿ ಇಂಥದ್ದೇ ರೀಸನ್ ಬೇಕು ಅಂತ ಇರಲಿಲ್ಲ, ಆ ವೆಹಿಕಲ್ಗಳನ್ನ ಅಡ್ಡ ಹಾಕ್ತಾ ಇದ್ರು, ಡಾಕ್ಯುಮೆಂಟ್ಸ್ಗಳನ್ನ ಚೆಕ್ ಮಾಡ್ತಾ ಇದ್ರು. ಯಾವುದಾದ್ರೂ ಒಂದು ವಿಚಾರದಲ್ಲಿ ವಾಹನ ಸವಾರನ ಸಿಕ್ಕಾಕ್ಸುವಂತ ಕೆಲಸವನ್ನ ಟ್ರಾಫಿಕ್ ಪೊಲೀಸರು ಮಾಡ್ತಾ ಇದ್ರು. ಒಮ್ಮೊಮ್ಮೆ ಸರಿಯಾದ ರೀತಿಯಲ್ಲಿ ದಂಡ ಹಾಕ್ತಾ ಇದ್ರು, ಒಮ್ಮೊಮ್ಮೆ ನಾಚಿಕೆ, ಮಾನ, ಮರ್ಯಾದೆ ಎಲ್ಲವನ್ನೂ ಕೂಡ ಬಿಟ್ಟು ಲಂಚಕ್ಕೋಸ್ಕರ ಕೈ ಒಡ್ಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಹೀಗಾಗಿ ಇನ್ನು ಮುಂದೆ ಸರಿಯಾದಂತ ಕಾರಣ ಇಲ್ಲದೆ ಅಡ್ಡ ಹಾಕುವ ಹಾಗಿಲ್ಲ, ಕಣ್ಣಿಗೆ ಕಾಣುವಂತ ನಿಯಮ ಉಲ್ಲಂಘನೆ ಆಗಿರಬೇಕಾಗತ್ತೆ. Point number 2.
ಅಂದ್ರೆ ಹೆಲ್ಮೆಟ್ ಅನ್ನ ಧರಿಸದೆ ಬಂದ ಸಂದರ್ಭದಲ್ಲಿ, ಅಥವಾ ಈ ಟ್ರಾಫಿಕ್ ಸಿಗ್ನಲ್ಗಳನ್ನ ಜಂಪ್ ಮಾಡುವ ಸಂದರ್ಭದಲ್ಲಿ, ಅಥವಾ ತ್ರಿಬಲ್ ರೈಡಿಂಗ್ ಏನಾದರೂ ಇದ್ರೆ ಅಂಥದ್ದೇನಾದ್ರೂ ಕಂಡು ಬಂದಾಗ ಮಾತ್ರ ವಾಹನವನ್ನ ಅಡ್ಡ ಹಾಕಬೇಕಾಗತ್ತೆ. ಅದಾದ ಬಳಿಕ ದಾಖಲೆಯನ್ನ ಪರಿಶೀಲನೆ ಮಾಡಬಹುದು ಅಥವಾ ಬೇರೆ ಪ್ರಶ್ನೆಯನ್ನ ವಾಹನ ಸವಾರಿಗೆ ಮಾಡಬಹುದು. ಈ ರೀತಿಯಾಗಿ ವಿಸಿಬಲ್ ಇರಬೇಕಾಗತ್ತೆ. ಕಣ್ಣಿಗೆ ಕಾಣದೀತಿ ಇವರು ಸುಖ ಸುಮ್ಮನೆ ಅಡ್ಡ ಹಾಕುವಂತ ಕೆಲಸವನ್ನ ಯಾವುದೇ ಕಾರಣಕ್ಕೂ ಮಾಡುವ ಹಾಗಿಲ್ಲ. ಹಿಂದೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಪಾಯಿಂಟ್ ನಂಬರ್ 3, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜನರ ಆಕ್ರೋಶ ಇದ್ದಿದ್ದು, ಜಿಗ್ಜಾಗ್ ಮಾದರಿಯ ಬ್ಯಾರಿಕೇಡ್ ಅನ್ನ ಹಾಕುವ ಹಾಗಿಲ್ಲ. ಹಿಂದೆ ಏನಾಗ್ತಿತ್ತು ಅಂದ್ರೆ ಈ ಅಡ್ಡಾದಿಡ್ಡಿಯಾಗಿ ಬ್ಯಾರಿಕೇಡ್ ಅನ್ನ ಹಾಕಿಬಿಡ್ತಾ ಇದ್ರು ಜಿಗ್ಜಾಗ್ ರೂಪದಲ್ಲಿ, ವಾಹನ ಸವಾರರು ತಪ್ಪಿಸ್ಕೊಂಡು ಹೋಗಬಾರದು ಎನ್ನುವ ಕಾರಣಕ್ಕಾಗಿ. ಹಾಗೆ ಏನಾಗ್ತಿತ್ತು ಅಂದ್ರೆ ತುಂಬಾ ಜನ ಅಪಘಾತಕ್ಕೆ ಗುರಿಯಾಗಿಬಿಡ್ತಾ ಇದ್ರು. ಈ ಅಪಘಾತಗಳನ್ನ ತಡೆಯುವಂತ ಉದ್ದೇಶದಿಂದಲೇ ಈ ಟ್ರಾಫಿಕ್ ನಿಯಮಗಳನ್ನ ಜನರಿಗೋಸ್ಕರ ಹೇರಿಕೆಯನ್ನ ಮಾಡಲಾಗಿದೆ. ಆದರೆ ಈ ಟ್ರಾಫಿಕ್ ಪೊಲೀಸರು ಮಾಡುವಂತಹ ಈ ತಪಾಸಣೆಯ ಸಂದರ್ಭದಲ್ಲಿ ತುಂಬಾ ಅಪಘಾತಗಳೆಲ್ಲವೂ ಕೂಡ ಆಗ್ತಾ ಇತ್ತು. ಅದಕ್ಕೆ ಪ್ರಮುಖ ಕಾರಣ ಈ ಜಿಗ್ಜಾಗ್ ಮಾದರಿಯ ಬ್ಯಾರಿಕೇಡ್. ಆದ್ರೆ ಇನ್ನು ಮುಂದೆ ಆ ರೀತಿಯಾಗಿ ಹಾಕಿ ತಪಾಸಣೆಯನ್ನ ಮಾಡುವ ಹಾಗಿಲ್ಲ. ಪಾಯಿಂಟ್ ನಂಬರ್ 4, ದಿಢೀರನೆ ಅಡ್ಡ ಬಂದು ವಾಹನಗಳನ್ನ ನಿಲ್ಲಿಸುವಂತಿಲ್ಲ. ಯಾವುದೋ ಮರದ ಹತ್ರ ಅಡಗಿ ಕುಳಿತುಕೊಂಡಿರೋದು ದಿಢೀರ ರಸ್ತೆಗೆ ಜಂಪ್ ಮಾಡಿಬಿಡೋದು ಕಳ್ಳಂತರ, ಅಥವಾ ಇನ್ನೆಲ್ಲೋ ಒಂದ್ ಕಡೆ ಅಡಗಿ ಕುತ್ಕೊಂಡಿರೋದು, ಯಾರೋ ಬರ್ತಿದ್ದಾರೆ ಅಂದ ತಕ್ಷಣ ದಿಢೀರ್ ಅಂತೇಳಿ ಹಾರಿ ಬೈಕಿನ ಕೀಯನ್ನ ಕಿತ್ಕೊಂಡು ಬಿಡೋದು, ಯಾವುದೋ ದರೋಡೆ ಮಾಡಿ ಕಳ್ತನ ಮಾಡಿ ಎಸ್ಕೇಪ್ ಆಗ್ತಿದ್ದಾರೆ ಎನ್ನುವಂಥ ಶೈಲಿಯಲ್ಲಿ ಹಿಂದೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಆಗ ಜನ ಕಕ್ಕಾಬಿಕ್ಕಿಗೊಳಗಾಗಿ ದಿಢೀರ್ ಅಂತ ಹೇಳಿ ಬ್ರೇಕ್ ಹಾಕೋದು, ವೆಹಿಕಲ್ಸ್ಗಳು ಸ್ಕಿಡ್ ಆಗೋದು, ಜನ ಅಲ್ಲಿ ಕೆಳಗಡೆ ಬೀಳೋದು, ಪೆಟ್ ಮಾಡ್ಕೊಳ್ಳೋದು, ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಆದರೆ ಇನ್ನು ಮುಂದೆ ಅಂಥದ್ದು ಯಾವುದನ್ನು ಕೂಡ ಮಾಡುವ ಹಾಗಿಲ್ಲ. ದಿಢೀರನೆ ಯಾವುದೇ ಕಾರಣಕ್ಕೂ ಅಡ್ಡ ಬರುವ ಹಾಗಿಲ್ಲ. ಪಾಯಿಂಟ್ ನಂಬರ್ 5, ಹಿಂಬದಿ ಕೂತ ಸವಾರನನ್ನ ಯಾವುದೇ ಕಾರಣಕ್ಕೂ ಎಳೆದಾಡುವಂತಿಲ್ಲ. ತುಂಬಾ ಸಂದರ್ಭದಲ್ಲಿ ಹಾಗೆ ಆಗ್ತಿತ್ತು. ಯಾರಾದರೂ ತಪ್ಪಿಸ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂದಾಗ ಜನರ ಪ್ರಾಣ ಹೋದ್ರೂ ಅಡ್ಡಿಲ್ಲ, ಹಿಂದ್ಗಡೆ ಯಾರು ಕುತ್ಕೊಂಡಿರ್ತಾರೆ ಅವರ ಶರ್ಟ್ ಅನ್ನ ಎಳೆಯೋದು, ಅವ್ರ ಕುತ್ತಿಗೆ ಹಿಡಿದು ಎಳೆಯೋದು, ಅಂಥದ್ದೆಲ್ಲವನ್ನು ಕೂಡ ಮಾಡ್ತಾ ಇದ್ರು. ಆದ್ರೆ ಇನ್ನು ಮುಂದೆ ಹಾಗೆ ಮಾಡುವ ಹಾಗಿಲ್ಲ. ಹಾಗೆ ಬಹಳ ಪ್ರಮುಖವಾಗಿ ಪಾಯಿಂಟ್ ನಂಬರ್ 6 ಏನಪ್ಪಾ ಅಂದ್ರೆ, ತಪಾಸಣೆಯ ನೆಪದಲ್ಲಿ ವಾಹನದ ಕೀಯನ್ನ ತೆಗೆದುಕೊಳ್ಳುವಂತಿಲ್ಲ ಅಥವಾ ವಾಹನದ ಕೀಯನ್ನ ತೆಗೆದುಕೊಂಡು ವಾಹನ ಸವಾರನ ಆಟ ಆಡಿಸುವಂತಿಲ್ಲ. ಈ ಹಿಂದಿನಿಂದಲೂ ಕೂಡ ಜನ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಸಿಟ್ಟನ್ನ ಹೊರಹಾಕ್ತಾ ಇದ್ರು. ಬಹಳ ಕಷ್ಟಪಟ್ಟು ವಾಹನವನ್ನ ತೆಗೆದುಕೊಂಡಿದ್ದೇವೆ, ನಮ್ಮ ದುಡಿಮೆಯ ವಾಹನ ಇದು, ಆದ್ರೆ ಟ್ರಾಫಿಕ್ ಪೊಲೀಸರು ಬಂದುಬಿಟ್ಟು ಕೀಯನ್ನ ಕಿತ್ಕೊಂಡು ಒಂದ್ ರೀತಿಯಲ್ಲಿ ಅಟ್ಟಹಾಸ ಮೆರೆಯೋದು ಅಥವಾ ವಿಚಿತ್ರವಾದಂತಹ ಧೋರಣೆಯನ್ನ ಅನುಸರಿಸೋದು, ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಜನ ಹಿಂದಿನಿಂದಲೂ ಕೂಡ ಇದಕ್ಕೆ ಸಂಬಂಧಪಟ್ಟ ಆಕ್ರೋಶವನ್ನ ಹೊರಹಾಕ್ತಿದ್ರು. ಇದೇ ವಿಚಾರಕ್ಕೆ ಟ್ರಾಫಿಕ್ ಪೊಲೀಸರ ಜೊತೆಗೆ ವಾಹನ ಸವಾರರ ನಡುವೆ ಒಂದು ಕಿತ್ತಾಟ ಅಂತದೆಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಕೀ ತೆಗೆದುಕೊಳ್ಳುವಂತಿಲ್ಲ. ಅತ್ಯಂತ ಗೌರವಯುತವಾಗಿ ವಾಹನ ಸವಾರನ ನಡೆಸಿಕೊಳ್ಳಬೇಕಾಗುತ್ತೆ. ಯಾಕಂದ್ರೆ ವಾಹನ ಸವಾರರು ಯಾವುದೋ ದರೋಡೆ, ಕಳ್ತನ, ಮತ್ತೊಂದು ಮಗದೊಂದು ಮಾಡಿರೋದಿಲ್ಲ. ಒಂದಷ್ಟು ಮಂದಿ ಉದ್ದೇಶಪೂರ್ವಕವಾಗಿಯೇ ಈ ರೂಲ್ಸ್ ಗಳನ್ನ ಬ್ರೇಕ್ ಮಾಡ್ತಾರೆ ಬಿಡಿ. ಇನ್ನೊಂದಷ್ಟು ಮಂದಿ ಅಚಾನಕ್ಕಾಗಿ, ಆಕಸ್ಮಿಕವಾಗಿ, ಗೊತ್ತಿಲ್ಲದೆ, ಇನ್ಯಾವುದೋ ತಿಳುವಳಿಕೆಯ ಕೊರತೆಯಿಂದ ಈ ರೀತಿಯಲ್ಲೂ ಕೂಡ ರೂಲ್ಸ್ ಅನ್ನ ಬ್ರೇಕ್ ಮಾಡುವಂತವ್ರು ಇರ್ತಾರೆ. ಹೀಗಾಗಿ ಅವರನ್ನ ದರೋಡೆಕೋರರು ಇನ್ನೊಬ್ಬರ ರೀತಿಯಲ್ಲಿ ಟ್ರೀಟ್ ಮಾಡುವ ರೀತಿಯಲ್ಲಿಲ್ಲ, ಅವ್ರನ್ನ ಅತ್ಯಂತ ಗೌರವಯುತವಾಗಿ ನಡೆಸ್ಕೊಳ್ಬೇಕಾಗತ್ತೆ ಅಂತ. ಯಾಕಂದ್ರೆ ಈ ಟ್ರಾಫಿಕ್ ಪೊಲೀಸರು ವಾಹನ ಸವಾರರು ಕಾಣ್ತಾ ಇದ್ದ ಹಾಗೆ ಅವ್ರನ್ನ ಅಡ್ಡ ಹಾಕಿ ಬಿ ಮಗ ಅನ್ನೋದೇನು, ಎಸ್ ಮಗ ಅನ್ನೋದೇನು, ಏನು ಏಕವಚನದಲ್ಲಿ ಕರೆಯೋದೇನು, ಅವ್ರ ಮನೆ ಕೆಲಸಗಾರರು ನಾವೆಲ್ಲರೂ ಕೂಡ. ಇದನ್ನ ಪ್ರಶ್ನೆ ಮಾಡ್ಲೇಬೇಕು ಪ್ರತಿಯೊಬ್ಬರು. ನಾನು ಸಾಕಷ್ಟು ಸಂದರ್ಭದಲ್ಲಿ ರಸ್ತೆಯಲ್ಲಿ ಹೋಗೋ ಪ್ರಶ್ನೆ ಮಾಡಿದ್ದೇನೆ, ನಾವೇನ್ ನಿಮ್ಮ ಮನೆ ಕೆಲಸಗಾರರ, ಕನಿಷ್ಠ ಒಂದು ಗೌರವ ಕೊಡೋದನ್ನ ಕಲ್ತ್ಕೊಳ್ಳಿ ಅಂತ ಹೇಳಿ. ಮೈ ಮೇಲೆ ಯೂನಿಫಾರ್ಮ್ ಇದೆ ಅಂದ ಮಾತ್ರಕ್ಕೆ, ಸರ್ಕಾರ ಒಂದು ಹುದ್ದೆಯನ್ನ ಕೊಟ್ಟಿದೆ ಅನ್ನೋ ಮಾತ್ರಕ್ಕೆ ಇವ್ರು ಏನೋ ಮೇಲಿಂದ ಕೆಳಗಡೆ ಇಳಿದು ಬಂದವ್ರ ರೀತಿಯಲ್ಲ. ನೀವು ಬಹುತೇಕರನ್ನ ನೋಡಿ, ಅವ್ರು ಯಾರು ಕೂಡ ಬಹುವಚನದಲ್ಲಿ ಮಾತಾಡ್ಸೋದೇ ಇಲ್ಲ, ಏಕವಚನದಲ್ಲೇ ಮಾತಾಡ್ಸೋದು. ಬಾಯಿಗೆ ಬಂದ ಹಾಗೆ ಎಸ್ ಮಗ ಅನ್ನೋದು, ಬಿ ಮಗ ಅನ್ನೋದು, ಮನಸ್ಸಿಗೆ ಬಂದ ಹಾಗೆ ಜನರನ್ನ ಟ್ರೀಟ್ ಮಾಡೋದು, ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ಈ ದೊಡ್ಡ ದೊಡ್ಡ ಭ್ರಷ್ಟಾಚಾರ ಮಾಡಿದಂಥವ್ರನ್ನ, ಕೋಟಿ ಕೋಟಿ ಹೊಡೆದಂಥವ್ರನ್ನ ಹತ್ರಕ್ಕೆ ಹೋಗೋದಕ್ಕೂ ಕೂಡ ಇವ್ರಿಗೆ ಸಾಧ್ಯ ಆಗೋದಿಲ್ಲ. ಆದ್ರೆ ಈ ಜನಸಾಮಾನ್ಯರ ಸಣ್ಣ ಪುಟ್ಟ ತಪ್ಪು ಮಾಡಿದ ಸಂದರ್ಭದಲ್ಲಿ ಅವ್ರನ್ನ ಮನಸ್ಸಿಗೆ ಬಂದ ಹಾಗೆ ಟ್ರೀಟ್ ಮಾಡೋದು ಅಂಥದ್ದು ಕೂಡ ನಡೀತಾ ಇತ್ತು. ಹೀಗಾಗಿ ಆ ರೀತಿಯಲ್ಲೂ ಕೂಡ ಸೂಚನೆ ಕೊಡಲಾಗಿದೆ, ಅತ್ಯಂತ ಗೌರವಯುತವಾಗಿ ನಡೆಸ್ಕೊಳ್ಬೇಕು ಅಂತ ಹೇಳಿ. ಪಾಯಿಂಟ್ ನಂಬರ್ 7, ವಾಹನಗಳ ಬೆನ್ನತ್ತುವಂತಿಲ್ಲ. ತುಂಬಾ ಸಂದರ್ಭದಲ್ಲಿ ಏನಾಗ್ತಿತ್ತು, ವೆಹಿಕಲ್ಸ್ ಗಳನ್ನ ಅಟ್ಟಿಸ್ಕೊಂಡು ಹೋಗೋದು, ಚೇಸ್ ಮಾಡ್ಕೊಂಡು ಹೋಗೋದು ಅಂತದೆಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ಇನ್ ಮುಂದೆ ಹಾಗೆ ಮಾಡುವ ಹಾಗಿಲ್ಲ. ವಾಹನದ ನೋಂದಣಿ ಸಂಖ್ಯೆಯನ್ನ ಗುರುತು ಮಾಡಿಕೊಂಡು ಮುಂದೆ ಸೂಚನೆಯನ್ನ ಕೊಡಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಒಂದು ವೆಹಿಕಲ್ ಬರ್ತಾ ಇದೆ, ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ದಾರೆ, ನೀವು ಅವ್ರನ್ನ ತಡೀರಿ ಅಂತ. ಅದರ ಆಚೆಗೆ ಇವರೇ ಬೆನ್ನು ಹತ್ಕೊಂಡು ಹೋಗುವಾಗಿಲ್ಲ. ಆ ರೀತಿಯಾಗಿ ಚೇಸ್ ಮಾಡಿದ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಅಪಘಾತ ಆಗಿ ವಾಹನ ಸವಾರರು ಸಾವನ್ನಪ್ಪಿದ್ದಿದೆ, ಟ್ರಾಫಿಕ್ ಪೊಲೀಸರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಿದೆ. ಪಾಯಿಂಟ್ ನಂಬರ್ 8, ತಪಾಸಣೆಯ ವೇಳೆ ರಿಫ್ಲೆಕ್ಟಿವ್ ಜಾಕೆಟ್ ಅನ್ನ ಟ್ರಾಫಿಕ್ ಪೊಲೀಸರು ಹಾಕೊಂಡಿರ್ಬೇಕಾಗತ್ತೆ. ಹಾಗೆ ಬಾಡಿ ವಾರ್ನ್ ಕ್ಯಾಮ್ರಾವನ್ನು ಕೂಡ ಧರಿಸಿರಬೇಕಾಗತ್ತೆ. ಅದೇ ರೀತಿಯಾಗಿ ರಾಷ್ಟ್ರೀಯ ರಾಜ್ಯ ಹೆದ್ದಾರಿಯಲ್ಲಿ ವೇಗವಾಗಿ ಹೋಗುವಂತ ವಾಹನಗಳನ್ನು ತಡೆಯುವಂತಿಲ್ಲ, ಅದರಿಂದಲೂ ಕೂಡ ಸಾಕಷ್ಟು ಅಪಘಾತ ಆಗತ್ತೆ. ರಾತ್ರಿ ಸಂಚಾರ ಸಿಗ್ನಲ್ ಜಂಕ್ಷನ್ ಬಳಿಯಲ್ಲಿಯೇ ತಪಾಸಣೆಯನ್ನ ಮಾಡಬೇಕು, ಕಂಡ ಕಂಡ ಕಡೆಗಳಲ್ಲಿ ತಪಾಸಣೆಯನ್ನ ಮಾಡುವ ಹಾಗಿಲ್ಲ. ಒಟ್ಟಾರೆಯಾಗಿ ಈ ರೀತಿಯಾಗಿ ಸುತ್ತೋಲೆಯನ್ನ ಹೊರಡಿಸಲಾಗಿದೆ. ಅಂದ್ರೆ ಮೇನ್ ಪಾಯಿಂಟ್ಸ್ ಗಳದೇ, ವಿತೌಟ್ ರೀಸನ್ ನೀವು ಅಡ್ಡ ಹಾಕುವ ಹಾಗಿಲ್ಲ, ಕೀಯನ್ನ ಕಿತ್ಕೊಳ್ಳುವ ಹಾಗಿಲ್ಲ, ವಿಸಿಬಲ್ ಆಗಿ ಕಂಡ್ರೆ ಮಾತ್ರ ಅಡ್ಡ ಹಾಕಬೇಕು, ಜಿಗ್ಜಾಗ್ ಮಾದರಿಯ ಬ್ಯಾರಿಕೇಡ್ ಗಳನ್ನ ಅಳವಡಿಸುವ ಹಾಗಿಲ್ಲ, ದಿಢೀರ್ ಅಂತ ಹೇಳಿ ಮಂಗನ ರೀತಿಯಲ್ಲಿ ಕೆಳಗಡೆ ಚಂಗನೆ ಹಾರಿ ಬಂದು ವಾಹನ ಸವಾರನ ಹಿಡಿಯುವಂತಿಲ್ಲ. ನೀಟಾಗಿ ಒಂದು ಕಡೆಗಳಲ್ಲಿ ನಿಂತ್ಕೊಂಡು ಜನರನ್ನ ಅಡ್ಡ ಹಾಕಬೇಕಾಗತ್ತೆ. ರಾತ್ರಿಯ ಸಂದರ್ಭದಲ್ಲಿ ಬೆಳಕಿರುವಂತಹ ಪ್ರದೇಶದಲ್ಲಿ, ಅದರಲ್ಲೂ ಕೂಡ ಸಿಗ್ನಲ್ ಸಮೀಪದಲ್ಲಿಯೇ ಜನರನ್ನ ಅಡ್ಡ ಹಾಕುವಂತ ಕೆಲಸ ಅಥವಾ ಪ್ರಶ್ನೆ ಮಾಡುವಂತ ಕೆಲಸ ಇಂಥದ್ದೆಲ್ಲವನ್ನು ಕೂಡ ಮಾಡಬೇಕಾಗತ್ತೆ. ಸದ್ಯ ಈ ರೀತಿಯಾಗಿ ಸುತ್ತೋಲೆಯನ್ನ ಹೊರಡಿಸಲಾಗಿದೆ. ಇದನ್ನ ಮೀರಿ ಏನಾದ್ರೂ ಟ್ರಾಫಿಕ್ ಪೊಲೀಸರು ಮಾಡ್ತಿದ್ದಾರೆ ಅಂತ ಆದ್ರೆ ದಯವಿಟ್ಟು ನಾನು ಹೇಳ್ತೀನಿ, ನೀವೆಲ್ಲರೂ ಕೂಡ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ. ನಿಮ್ಗೊಂದು ಟ್ವಿಟರ್ ಪೇಜ್ ಇರುತ್ತೆ ಅಥವಾ ಸೋಷಿಯಲ್ ಮೀಡಿಯಾ ಫೇಸ್ಬುಕ್ ಮತ್ತೊಂದು ಮಗದೊಂದು ಇರುತ್ತೆ. ಅಲ್ಲಿ ನೀಟಾಗಿ ಸಂಬಂಧಪಟ್ಟಂತವರಿಗೆ ಟ್ಯಾಗ್ ಮಾಡಿ ನೀವು ವಿವರವಾಗಿ ಬರೀರಿ ಅಥವಾ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ. ಒಂದಷ್ಟು ಮಂದಿ ಹೀಗೆ ಮಾಡ್ತಾ ಇದ್ದ ಹಾಗೆ ಟ್ರಾಫಿಕ್ ಪೊಲೀಸರು ಸರಿದಾರಿಗೆ ಬರ್ತಾರೆ ಅಥವಾ ಹೇಳಿದ್ದನ್ನ ಕೇಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದನ್ನು ಮೀರಿ ಏನಾದ್ರೂ ವರ್ತನೆ ತೋರ್ತಿದ್ದಾರೆ ಅಂದ್ರೆ ನಮ್ಮ ರಾಜ್ಯದಲ್ಲಿ ಯಾವುದೂ ಸರಿ ಇಲ್ಲ, ಇಲ್ಲಿ ಹಿರಿಯ ಅಧಿಕಾರಿಗಳ ಮಾತಿಗೆ ಯಾವುದೇ ಬೆಲೆಯೂ ಕೂಡ ಇಲ್ಲ ಅನ್ನುವಂತ ಅರ್ಥ ಬರುತ್ತೆ. ಒಟ್ಟಾರೆ ಕೊನೆಗೊಂದು ಮಾತು, ಟ್ರಾಫಿಕ್ ನಿಯಮಗಳನ್ನ ಜನರಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡಬೇಕು, ಜನರ ಪ್ರಾಣ ಹೋಗಬಾರದು ಎನ್ನುವಂತ ಕಾರಣಕ್ಕಾಗಿ. ಆದ್ರೆ ಇತ್ತೀಚೆಗೆ ಏನಾಗಬಿಟ್ಟಿದೆ ಅಂದ್ರೆ, ಟ್ರಾಫಿಕ್ ಪೊಲೀಸರ ಅಟ್ಟಹಾಸ ಈ ಅವೇರ್ನೆಸ್ ಮೂಡಿಸೋದಲ್ಲ, ದಂಡವನ್ನ ಸಂಗ್ರಹಿಸೋದೇ ಪ್ರಮುಖ ಉದ್ದೇಶ, ಅಥವಾ ಆ ದಂಡವನ್ನ ಸಂಗ್ರಹಿಸುವ ನೆಪದಲ್ಲಿ ಲಂಚವನ್ನ ಪಡೆಯುವುದೇ ಪ್ರಮುಖ ಉದ್ದೇಶ ಎನ್ನುವ ರೀತಿಯಲ್ಲಿ ಎಷ್ಟೋ ಸಂದರ್ಭದಲ್ಲಿ ಅನ್ಸುತ್ತೆ. ಇನ್ನಾದ್ರೂ ಅದೆಲ್ಲದಕ್ಕೂ ಕೂಡ ಬ್ರೇಕ್ ಬೀಳಲಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.